ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಭಾರತದ ಭಾರತದ ಇಪ್ಪತ್ತು ಪ್ರಮುಖ ಧಾರ್ಮಿಕ ಹಬ್ಬಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಾರತದ ಇಪ್ಪತ್ತು ಧಾರ್ಮಿಕ ಹಬ್ಬಗಳು, ರಿಲಿಜಿಯಸ್ ಫೆಸ್ಟಿವಲ್ಸ್. ಹಾಗಾದರೆ ಭಾರತದಲ್ಲಿ ಆಚರಣೆ ಮಾಡುವಂತಹ ಧಾರ್ಮಿಕ ಹಬ್ಬಗಳು ಯಾವ್ಯಾವು, ಯಾವ ಧರ್ಮದವರು ಈ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ ನೋಡೋಣ. ಒಂದೇ ನೋಡಿ, ದೀಪಾವಳಿ. ದೀಪಾವಳಿ ಈ ಹಬ್ಬನ ಹಿಂದೂಗಳು ಆಚರಣೆ ಮಾಡ್ತೀವಿ. ಎರಡನೇದು ನವರಾತ್ರಿ. ನವರಾತ್ರಿ ಇದನ್ನೇ ದಸರಾ ಅಂತ ಕೂಡ ಹೇಳ್ತಾರೆ, ದುರ್ಗಾ ಪೂಜೆ ಅಂತ ಕೂಡ ಹೇಳ್ತಾರೆ. ಮೂರನೆಯದು, ಇದನ್ನು ಕೂಡ ಹಿಂದೂಗಳು ಆಚರಣೆ ಮಾಡುವಂತಹ ಹಬ್ಬ. ಮೂರನೇದು ಗಣೇಶ ಚತುರ್ಥಿ. ಗಣೇಶ ಚತುರ್ಥಿ ಈ ಒಂದು ಹಬ್ಬವನ್ನು ಕೂಡ ಹಿಂದೂಗಳು ಆಚರಣೆ ಮಾಡ್ತಾರೆ. ನಾಲ್ಕನೆಯ ಪ್ರಮುಖ ಧಾರ್ಮಿಕ ಹಬ್ಬ ಕ್ರಿಸ್ಮಸ್. ಇದನ್ನು ಕ್ರಿಶ್ಚಿಯನ್ ಜನಾಂಗದವರು ಆಚರಣೆ ಮಾಡ್ತಾರೆ. ಐದನೇದು ಈದ್ ಉಲ್ ಫಿತರ್. ಈದ್ ಉಲ್ ಫಿತರ್ ಈ ಒಂದು ಹಬ್ಬವನ್ನು ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ತಾರೆ, ಮುಸ್ಲಿಂ ಜನಾಂಗ. ಆರನೇದು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಈ ಹಬ್ಬವನ್ನು ಕೂಡ ಹಿಂದೂಗಳು ಆಚರಣೆ ಮಾಡ್ತಾರೆ. ಏಳನೇದು ನೋಡಿ, ಓಣಂ. ಓಣಂ ಕೇರಳದಲ್ಲಿ ಆಚರಣೆ ಮಾಡ್ತಾರೆ, ಕೇರಳ ಪೀಪಲ್ಸ್ ಆಚರಣೆ ಮಾಡ್ತಾರೆ, ಮಲಯಾಳೀಸ್. ಎಂಟನೇದು ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ಈ ಹಬ್ಬವನ್ನು ಹಿಂದೂಗಳು ಕೃಷ್ಣನ ಹುಟ್ಟಿದ ದಿನವನ್ನು ಆಚರಣೆ ಮಾಡುವಂತಹ ಹಬ್ಬ. ಒಂಬತ್ತನೇದು ಹೋಲಿ. ಇದು ಹೋಲಿ ಹಬ್ಬವನ್ನು ಹಿಂದೂಗಳು ಆಚರಣೆ ಮಾಡ್ತಾರೆ. ಹತ್ತನೇದು ರಕ್ಷಾಬಂಧನ. ರಕ್ಷಾಬಂಧನ ಈ ಹಬ್ಬವನ್ನು ಕೂಡ ಹಿಂದೂಗಳೇ ಆಚರಣೆ ಮಾಡುವಂತಹದ್ದು. ಇನ್ನೊಂದು ನೋಡಿ, ಹನ್ನೊಂದನೇದು ಬೈಸಾಖಿ. ಬೈಸಾಖಿ ಇದು ಕೂಡ ಹಿಂದೂಗಳ ಹಬ್ಬ. ಹನ್ನೆರಡು ಗುರು ಗುರು ಪುರಬ್ ಗುರುಪುರಬ್ ಈ ಒಂದು ಹಬ್ಬವನ್ನು ಸಿಖ್ ಬಾಂಧವರು, ಸಿಖ್ ಮತದರು ಮತದವರು ಆಚರಣೆ ಮಾಡುವಂತಹದ್ದು. ಹದಿಮೂರನೇದು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಈ ಹಬ್ಬವನ್ನು ಪೊಂಗಲ್ ಅಂತ ಕೂಡ ಹೇಳ್ತಾರೆ ತಮಿಳುನಾಡಲ್ಲಿ. ಇದನ್ನು ಕೂಡ ಹಿಂದೂಗಳು ಆಚರಣೆ ಮಾಡ್ತಾರೆ. ಹದಿನಾಲ್ಕನೆಯ ಧಾರ್ಮಿಕ ಹಬ್ಬ ಉಗಾದಿ. ಇದನ್ನೇ ಯುಗಾದಿ ಅಂತ ಕೂಡ ಹೇಳ್ತಾರೆ. ಉಗಾದಿ ಅಥವಾ ಯುಗಾದಿ ಈ ಹಬ್ಬವನ್ನು ಹಿಂದೂಗಳು ಆಚರಣೆ ಮಾಡ್ತಾರೆ. ಹದಿನೈದನೆಯದು ಈಸ್ಟರ್. ಈಸ್ಟರ್ ಇದನ್ನು ಕ್ರಿಶ್ಚಿಯನ್ ಜನಾಂಗದವರು ಆಚರಣೆ ಮಾಡ್ತಾರೆ. ಹದಿನಾರು ಬಸಂತ್ ಪಂಚಮಿ. ಬಸಂತ್ ಪಂಚಮಿ ಇದನ್ನು ಕೂಡ ಹಿಂದೂಗಳು ಆಚರಣೆ ಮಾಡುವಂತಹದ್ದು. ಹದಿನೇಳು ಲೋಹ್ರಿ. ಲೋಹ್ರಿ ಇದು ಕೂಡ ಹಿಂದೂಗಳ ಹಬ್ಬ. ಹದಿನೆಂಟು ರಾಮನವಮಿ. ರಾಮನವಮಿ ಇದು ಕೂಡ ಹಿಂದೂಗಳ ಹಬ್ಬನೇ. ಹತ್ತೊಂಬತ್ತು ಬುದ್ಧ ಪೂರ್ಣಿಮಾ. ಬುದ್ಧ ಪೂರ್ಣಿಮಾ ಈ ಹಬ್ಬವನ್ನು ಬೌದ್ಧ ಮತದವರು ಆಚರಣೆ ಮಾಡ್ತಾರೆ. ಇಪ್ಪತ್ತನೇದು ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಇದನ್ನು ಕೂಡ ಹಿಂದೂಗಳು ಆಚರಣೆ ಮಾಡ್ತಾರೆ.